ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ jeevanamruta ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆ ಬಹಳ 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 ಇಂಪಾರ್ಟೆಂಟ್ ಅಂತ ನನ್ನ ಅಭಿಪ್ರಾಯ. ಈ ಒಂದು ಸಂಚಿಕೆನ ನೀವು ಅರ್ಥ ಮಾಡಿಕೊಂಡ್ರೆ ಮುಂದಿನ ಜೀವನ ಬಹಳ ಸುಖಕರವಾಗಿರ್ತದೆ ಅಂತ ನನ್ನ ಅಭಿಪ್ರಾಯ. ಯಾತಕ್ಕೆ ಅಂತ ನಿಮಗೆ ಹೋಗ್ತಾ ಹೇಳ್ತೀನಿ. ಇವತ್ತಿನ ಸಂಚಿಕೆ ಮುಖ್ಯ ಉದ್ದೇಶ ಏನು, ಏನಕ್ಕೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಫಸ್ಟ್ ತಿಳಿಸ್ತೀನಿ ನಾನು. ಕೆಲವ್ರಿಗೆ ಕಾರು, ಮನೆ, ಸೈಟು, ಬಂಗ್ಲೆ, ಬಿಲ್ಡಿಂಗ್ಗಳು, ನೂರಾರು ಎಕರೆ ಜಮೀನು, ತೋಟ ಎಲ್ಲ ಇರ್ತದೆ. ಅವ್ರ ಸಾವು ನೋಡಿದ್ರೆ ಯಾರಿಗೂ ಬೇಡ, ಆ ರೀತಿ ಸತ್ತೋಗ್ಬಿಡ್ತಾರೆ. ವಿಚಿತ್ರವಾದಂಥ ಸಾವು. ಇನ್ನೊಂದು, ಮನೆ ಇಲ್ಲ, ಸ್ವಂತ ಮನೆ ಇಲ್ಲ, ಸೈಟ್ ಇಲ್ಲ, ಕಾರ್ ಇಲ್ಲ, ಬಂಗ್ಲೆ ಇಲ್ಲ, ಎಕರೆಗಟ್ಟಲೆ ಜಮೀನು, ಹೊಲ, ತೋಟ ಇಲ್ಲ, ಸಂಬಳ ಇಲ್ಲ, ದುಡ್ಡು ಬರೋದಿಲ್ಲ, ಅಲ್ಲೇ ದುಡ್ದು ಅಲ್ಲೇ ತಿನ್ನಬೇಕು. ಅವರಿಗೆ ಒಳ್ಳೆ ನಗ್ನಗ್ತಾ ಆನಂದವಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಲ್ಲ, ರೋಗದಿಂದ ನರಳಿ ಸಾಯಲ್ಲ. ಒಂದು ದಿವಸ ಆರಾಮಾಗಿ ನಗ್ನಗ್ತಾ ಕೂತಿದ್ದಾಗ ಅಲ್ಲೇ ಕುಸಿದ್ ಬಿದ್ದು ಸತ್ತೋಗ್ತಾರೆ, ಸತ್ತೋಗ್ಬಿಡ್ತಾರೆ. ಇನ್ನೊಂದು, ಸಾಯೋದು ಇಲ್ಲ, ಸರಿಯಾಗಿ ಬದುಕೋದು ಇಲ್ಲ, ಆ ರೀತಿನಲ್ಲಿ ಜನ ಇರ್ತಾರೆ. ಕೆಲವರು ಮಂಚ ಹಿಡಿದು ಬಿಡ್ತಾರೆ, 20 ವರ್ಷ ಮಂಚದ ಮೇಲೆ ಮಲಗಾಯ್ತು, ಇನ್ನೂ ಸಾವೇ ಬಂದಿಲ್ಲ ಅವನಿಗೆ ಪಾಪ. ಇಲ್ಲ ಬದುಕೋಂಗಿಲ್ಲ, ಇಲ್ಲ ಕಂಪ್ಲೀಟಾಗಿ ಸತ್ತು ಹೋಗೋಂಗಿಲ್ಲ, ಮಂಚದ ಮೇಲೆ ಒದ್ದಾಡ್ತಿರ್ತಾರೆ. ಅವ್ರನ್ನ ವೀಲ್ ಚೇರ್ ಮೇಲೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಎತ್ಕೊಂಡು ಕೂರಿಸ್ಬೇಕು. ಅಯ್ಯೋ ಏನು ರಂಪ. ಈ ಮೂರು ವೆರೈಟಿ ಜನ ನಾನು ಜಗತ್ತಲ್ಲಿ ನೋಡಿರ್ತೀವಿ, ನೋಡ್ತಾನೂ ಇದ್ದೀವಿ. ಇನ್ನೊಮ್ಮೆ ಹೇಳ್ತೀನಿ, ಕೆಲವ್ರಿಗೆ ಕೋಟಿಗಟ್ಟಲೆ ಆಸ್ತಿ ಇರುತ್ತೆ, ಒಳ್ಳೆ ಸಾವಿಲ್ಲ, ಬಾಂಬ್ ಹಾಕಿ ಸಾಯಿಸ್ಬಿಡ್ತಾರೆ, ಮಚ್ಚು ಲಾಂಗಲ್ಲಿ ಹೊಡೆದು ಸಾಯಿಸ್ಬಿಡ್ತಾರೆ, ಇಲ್ಲ ಜೋರಾಗಿ ಆಕ್ಸಿಡೆಂಟಾಗಿ ಸತ್ತೋಗ್ಬಿಡ್ತಾರೆ. ಸತ್ತೋದ ಅವನು ಮುಗಿತಿನ, ಅವನ ಬಗ್ಗೆ ಚಿಂತೆ ಇಲ್ಲ. ಇನ್ನೊಂದು ವೆರೈಟಿ ಜನ ಬದುಕೋದು ಇಲ್ಲ, ಸರಿಯಾಗಿ ಸಾಯ್ತಾನೂ ಇಲ್ಲ, ವರ್ಷಾಂಗಟ್ಲೆ ಮಂಚದ ಮೇಲೆ ಮಲಗಿರ್ತಾರೆ, ಇಲ್ಲ ವೀಲ್ ಚೇರ್ ಮೇಲೆ ಕೂತ್ಕೊಂಡು ಓಡಾಡ್ತಿರ್ತಾರೆ. ಇದೆ ಇದೊಂದು. ಇಲ್ಲ ಅವರು ಬದುಕಿ ಏನೂ ಮಾಡೋಕ್ಕೂ ಆಗಲ್ಲ, ಸಾಯೋಂಗೂ ಇಲ್ಲ. ಮೂರನೇದು, ಅವರಿಗೆ ಕೋಟಿಗಟ್ಟಲೆ ಆಸ್ತಿ ಇಲ್ಲ, ಮಾತ್ರ ಸಾವು ಮಾತ್ರ ಒಳ್ಳೆ ಸುಖವಾಗಿ ಸಾವು ಬರುತ್ತದೆ. ಇದು ಜಗತ್ತಿನಲ್ಲಿ ನಡೀತಿರೋ ಲೀಲೆ. ಇದು ಕಲಿಯುಗದಲ್ಲಿ ಒಂದೇ ಅಲ್ಲ, ಕೃಷ್ಣನ ಕಾಲದಲ್ಲೂ ಇತ್ತು, ಕೃತ, ತ್ರೇತ, ದ್ವಾಪರ ಯುಗದಲ್ಲೂ ಇತ್ತು ಇದೆಲ್ಲ.
ಕೆಲವ್ರಿಗೆ ವಾಸಿ ಆಗದವ್ರ ಕಾಯಿಲೆ ಬರುತ್ತೆ, ನರಳಿ ನರಳಿ ಸತ್ತೋಗ್ತಾರೆ, ಓಡಾಡ್ತಾರೆ, ಊಟ ಮಾಡ್ತಾರೆ, ಮಾತಾಡ್ತಾರೆ, ಸಣ್ಣ ಪುಟ್ಟ ಮನೆ ಕೆಲಸ ಮಾಡ್ತಾರೆ, ಅವರು ವಾಸನೆ ಆಗದೆ ಅವರಂಥ ಕಾಯಿಲೆ ಬಂದ್ಬಿಟ್ಟಿರ್ತದೆ, ಸಾಯಲ್ಲ, ಚೆನ್ನಾಗಿ ಬದುಕಕ್ಕಾಗಲ್ಲ. ಇದು ನಾಲ್ಕನೇ ವೆರೈಟಿ ಜನ. ಕ್ಯಾನ್ಸರು, ಏಡ್ಸು, ಪಿಟ್ಸ್ ಬಂದಿರ್ಬೋದು, ಯಾವುದೋ ದೊಡ್ಡ ಕ್ಯಾನ್ಸರ್ ಬಂದಿರ್ಬೋದು, ಇನ್ಯಾವುದೋ ದೊಡ್ಡ ಚರ್ಮವ್ಯಾಧಿ ರೋಗ, ಇನ್ನೇನೋ ಒಂದು, ಸಾಯಂಗಿಲ್ಲ, ಸರಿಯಾಗಿ ಬದುಕೋಂಗಿಲ್ಲ, ಬಟ್ ಇದ್ದಾರೆ, ಅವ್ರ ಕೆಲಸ ನೋಡ್ಕೊಂಡು ಅವ್ರೇನೋ ಜೀವನ ಮಾಡಿಕೊಂಡು ಹೆಂಗೋ ಇದ್ದಾರೆ. ಇದು ನಾಲ್ಕನೇ ವೆರೈಟಿ ಜನ. ಐದನೇ ವೆರೈಟಿ ಜನ ಚೆನ್ನಾಗೇ ಇದ್ರು ನಿನ್ನೆ ಮೊನ್ನೆ ಎಲ್ಲ, ಅಂಗವಿಕಲರಾಗ್ಬಿಡ್ತಾರೆ. ಅಂಗವಿಕಲರು, ಕಾರಿದೆ, ಸೈಟ್ ಇದೆ, ಬಂಗ್ಲೆ ಇದೆ, ಮನೆ ಇದೆ, ಎಲ್ಲ ಇದೆ, ಆದ್ರೆ ನಡೆಯೋಕ್ಕಾಗಲ್ಲ. ಕಾಲು ಕಟ್ ಮಾಡಿದ್ದಾರೆ, ಗ್ಯಾಂಗ್ರೀನ್ ಆಗಿ ಕಾಲು ಕಟ್ ಮಾಡಿಬಿಟ್ಟಿದ್ದಾರೆ. ಅಥವಾ ಇನ್ಯಾವುದೋ ರೂಪದಲ್ಲಿ ಆಕ್ಸಿಡೆಂಟಾಗಿ ಕೈ ಹೋಯ್ತೋ ಕಾಲು ಹೋಯ್ತೋ ಏನೋ ಬದುಕಿದ್ದಾರೆ, ಇದ್ದಾರೆ, ಅವ್ರಿಗೇನು ಪ್ರಯೋಜನ ಇಲ್ಲ, ಅವರು ಅಂಗವಿಕಲರಾಗಿದ್ದಾರೆ. ಈ ಐದು ವೆರೈಟಿ ಜನ ಸಮಾಜದಲ್ಲಿ ನಾವು ನೋಡ್ತಾನೆ ಇದ್ದೀವಿ, ನಮ್ಮ ಜೊತೆಗೆ ಬಾಳ್ತಾ ಇದ್ದಾರೆ, ನಾವು ಅವರೊಟ್ಟಿಗೆ ಇದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ಏನು? ನಂತರ ಭಾಳಷ್ಟು ಜನ ಬರ್ತಾರೆ, ನಮ್ಮ ಹತ್ರ ಭಾಳಷ್ಟು ದುಡ್ಡಿದೆ, ಆಸ್ತಿ ಇದೆ, ಏನು ಮಾಡೋದು, ನಡೀತಾ ಇಲ್ಲ ಇವರು. ಅವರೆಲ್ಲೋ ಒಂದು ಸಲ ವಾಕಿಂಗ್ ಹೋಗ್ತಿದ್ದಾರೆ. ವಾಕಿಂಗ್ ಹೋಗ್ಬಿಟ್ಟು ಬಂದು ಕೂತ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡಿದ್ದಾರೆ. ಸುಮ್ಮನೆ ಒಂದು ಕಾಲ ಕೈ ಕಾಲು ತೊಳ್ಕೊಳ್ಳೋಣ ಅಂತೇಳಿ ಅಲ್ಲಿ ನಲ್ಲಿ ಇತ್ತಂತೆ, ಪಾರ್ಕ್ ಹತ್ರ ನಲ್ಲಿ, ಚಪ್ಪಲಿ ಬಿಟ್ಬಿಟ್ಟು ಆ ನಲ್ಲಿ ಹತ್ರ ಹೋಗಿ ಕಾಲು ತೊಳ್ಕೊಂಡು ಬಂದಿದ್ದಾರೆ. ಬರ್ಬೇಕಾದ್ರೆ ಆ ಕಡೆ ಇಳಿದು ಬರ್ತಿದ್ದಾರೆ. ಇಳಿದು ಬರ್ಬೇಕಾದ್ರೆ ಅಲ್ಲಿ ಯಾರೋ ಗ್ಲಾಸು ಚೂರು ಅಲ್ಲಿ ಬಿಸಾಕಿದಾರೋ ಅಥವಾ ಏನೋ ಒಂದು ಗಾಜಿಂದು ತುಂಡು ಬಾಟ್ಲು ಹೊಡೆದ್ಬಿಟ್ಟಿದ್ದಾರೆ. ಅದ್ರದ್ದೊಂದು ಪೀಸ್ ಇದೆ, ಇವ್ರು ನೋಡಲಿಲ್ಲ, ಅದ್ರ ಮೇಲೆ ಕಾಲಿಟ್ಬಿಟ್ಟಿದ್ದಾರೆ. ಕಾಲಿಟ್ಬಿಟ್ಟು ಬಂದ್ಬಿಟ್ಟಾಗ ಸ್ವಲ್ಪ ರಕ್ತ ಬಂತು. ಅಲ್ಲೇ ಏನೋ ಮಾಡ್ಕೊಂಡು ವಾಪಸ್ ಮನೆಗೆ ಬಂದು ಏನೋ ಟ್ರೀಟ್ಮೆಂಟ್ ಮಾಡ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದಾರೆ. ತೇವ ಆಗಿತ್ತು, ತೇವದಲ್ಲಿ ಕಾಲ್ಗೆ ಗಾಜು ಚುಚ್ಚಿತು, ಗಾಜು ಏನು ಮಾಡ್ತು, ರಕ್ತ ಬರೆಸ್ತು, ಒಳಗಡೆ ಇನ್ಫೆಕ್ಷನ್, ತೇವ ಆಗ್ಬಿಟ್ಟಿತ್ತು ಪಾದ, ಕಾಲು ತೊಳೆದಿದ್ರಲ್ಲ, ತೇವ ಆಗ್ಬಿಟ್ಟಿದೆ. ಬಂದ್ಬಿಟ್ಟು ಮನೆಗೆ ಬಂದು ಅಯ್ಯೋ ಚುಚ್ಕೊಳ್ತು ಆಯಿತು ಅಷ್ಟೇ ಅಂದ್ಬಿಟ್ರು, ಬಿಟ್ಬಿಟ್ರು. ಒಂದು ವಾರ ಆದ ತಕ್ಷಣ ಅದು ದೊಡ್ಡ ಥರ ಇದಾಗೋಯ್ತು. ಡಾಕ್ಟರ್ ತೋರ್ಸರು. ಆವಾಗ ಅವ್ರು ಟೆಸ್ಟ್ ಮಾಡಿದಾಗ ಅವ್ರು ಡಯಾಬಿಟಿಸ್ ಇದೆ, ಡಯಾಬಿಟೀಸು ಸಕ್ಕರೆ ರೋಗ ಇದೆ. ಆಗ ನೋಡಿದ್ರೆ ಕಾಲು ಒಳಗಡೆ ಪೂರ್ತಿ ಕೊಳ್ತೋಗ್ತಾ ಬಂತು. ಅವ್ರಿಗೆ ಆಶ್ಚರ್ಯ, ಏನು ಹಿಂಗಾಗುತ್ತಲ್ಲ ಒಂದು ವಾರದಲ್ಲಿ ಅಂತೇಳಿ. ಆಮೇಲೆ ಇಮಿಡಿಯೇಟಾಗಿ ಕಾಲು ಆ ಪೂರ್ತಿ ಆ ಬಲಗಾಲಿನ ಪಾದನೆ ಕಟ್ ಮಾಡಿಬಿಟ್ರು. ಒಳ್ಳೆ ಆಫೀಸರ್ ಅವರು.
ನೋಡಿ, ಬದುಕಿದ್ದಾಗಲೇ ಇನ್ನೂ ರಿಟೈರ್ಡ್ ಆಗಕ್ಕೆ 5 ವರ್ಷ ಬೇಕು, ಕಾಲು ಕಳ್ಕೊಂಡ್ರು, ಅಂಗವಿಕಲರಾದರು. ಇದೆಲ್ಲ ಗಮನಿಸಿದಾಗ ಮನುಷ್ಯರಿಗೆ ಎಷ್ಟೇ ಕೋಟಿ ಐಶ್ವರ್ಯ ಇದ್ರೂ ಕೂಡ ಒಂದೊಂದು ಸಲ ಅನುಭವಿಸೋಕ್ಕಾಗದೇ ಇರ್ತೀವಿ. ವೀಲ್ ಚೇರ್ ಮೇಲೆ ಕೂತಿದ್ದಾರೆ ಅವರು, ಎದ್ದೋಡಾಡೋಕ್ಕಾಗಲ್ಲ, ಟಾಯ್ಲೆಟ್ಗೆ ಬಾತ್ರೂಮ್ಗೆಲ್ಲ ಯಾರು ಕರ್ಕೊಂಡೋಗಿ ಮಾಡಿಸಿ ಬರಬೇಕು, ಆ ಲೆವೆಲ್ಗೆ ಆ ರೋಗ ಇದೆ. ಮಂಚದ ಮೇಲೆ ಮಲಗಿಬಿಟ್ಟಿದ್ದಾರೆ, ಎದ್ದೋಳಕ್ಕಾಗಲ್ಲ, ಬೆನ್ನು ಮೂಳೆ ಮುರಿದೋಗಿದೆಯಂತೆ, ಮಲ್ಗಕ್ಕೆ ಆಗಲ್ಲ. ಅವ್ರು ನನಗೆ ಆ ಮಂಚನೇ ಎದ್ದು ಕೂರಿಸಿ ಮಲಗಿಸಿ ಬೆಡ್ ಪ್ಯಾನ್ ಕೊಡ್ತಾರೆ, ಅಲ್ಲೇ ಟಾಯ್ಲೆಟ್ ರಿಸರ್ಚ್ ಮಾಡಿಸಿ ಅವ್ರು ದಿನ ಪ್ರೇ ಮಾಡ್ತಾರೆ, ಬೇಗ ಸತ್ತೋಗ್ಲಿ ನಾನು ಅಂತ. ಅವ್ರಿಗೆ ಸಾವೇ ಬಂದಿಲ್ಲ, ಸಾವೇ ಬರ್ತಿಲ್ಲ. ಅವರಿಂದ ಎಲ್ರಿಗೂ ತೊಂದರೆ. ಒಂದೇ ಸಲ ಸತ್ತೋಗ್ಬಿಟ್ರೆ ಮುಗೀತು ಚಾಪ್ಟರ್, ಆನಂದವಾಗಿರ್ತೀವಿ. ಈ ಕಡೆ ಸಾಯಂಗಿಲ್ಲ, ಕಾಲು ಕಳ್ಕೊಂಡು, ಕೈ ಕಳ್ಕೊಂಡು, ಮೈ ಪೂರ್ತಿ ಆಪ್ರೇಷನ್ಸ್ ಮಾಡಿಸ್ಕೊಂಡು, ಮತ್ತು ಮಂಚದ ಮೇಲೆ ಮಲ್ಕೊಂಡು, ಇಲ್ಲ ಬದುಕೋಂಗಿಲ್ಲ, ಸಾಯಂಗಿಲ್ಲ, ಈ ಥರದಲ್ಲಿ ಇರ್ತದೆ. ಇದಕ್ಕೆಲ್ಲ ಕಾರಣ ಏನು? ಯಾಕೆ ಹಿಂಗಾಗುತ್ತೆ ನಮ್ಮನೇಲಿ? ಮನೇಲಿ ಯಾರಾದ್ರೂ ಒಬ್ರಿಗೆ ಹಿಂಗಾಗೋಗುತ್ತೆ, ಏನು ಮಾಡಿದಾಗ? ಇದಕ್ಕಿಂತ ದೊಡ್ಡ ಪನಿಷ್ಮೆಂಟು, ಇದಕ್ಕಿಂತ ದೊಡ್ಡ ನರಕ ಇನ್ನೆಲ್ಲೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಒಬ್ಬ ಮನುಷ್ಯ ಯಾಕೆ ಈ ಭೂಮಿ ಮೇಲೆ ಎಲ್ಲ ಇದ್ದು ನರಳ್ತಾನಲ್ಲ, ಎಲ್ಲ ಇದ್ದು ಅನುಭವಿಸೋಕ್ಕಾಗ್ತಿಲ್ವಲ್ಲ? ಎಲ್ಲ ಅಂದ್ರೆ ಏನು? ಕಾರು, ಮನೆ, ಸೈಟು, ಗಂಡ, ಹೆಂಡತಿ, ಮಕ್ಕಳೆಲ್ಲ ಇದ್ರೂ ಕೂಡ ಅನುಭವಿಸೋಕ್ಕಾಗ್ತಿಲ್ಲ. ಕಾಲು ಕಳ್ಕೊಂಡ, ಕಣ್ಣು ಕಳ್ಕೊಂಡ, ಕೈ ಕಳ್ಕೊಂಡ, ಮಂಚದ ಮೇಲೆ ಮಲಗಿದ್ದಾನೆ, ಇದೆಲ್ಲ ಯಾಕಾಗ್ತಿದೆ ಅಂತಂದಾಗ ನಾವು ನಮಗೇನೋ ಒಂದು ಕಾಯಿಲೆ ಬಂದಿದೆ ಅಂದರೆ ತಕ್ಷಣ ಅರ್ಥ ಮಾಡ್ಕೋಬೇಕು, ಯಾವುದೋ ಕರ್ಮದಿಂದ ಈ ಕಾಯಿಲೆ ಬಂದಿದೆ, ಅದಕ್ಕೆ ಔಷಧಿ ತಗೊಂಡ್ರು ವಾಸಿ ಆಗ್ತಿಲ್ಲ. ಯಾವುದೋ ಕರ್ಮದಿಂದ ನಾವು ಮಾಡೋ ಕೆಲಸ ತಡೀತಾ ಇದೆ, ಯಾವುದೋ ನಾವು ಮಾಡೋ ಕರ್ಮದಿಂದ, ಯಾವುದೋ ಒಂದು ತಪ್ಪಿನಿಂದ ಇವತ್ತು ನಮಗೂ ಅಲ್ಲಿ ಗಲಾಟೆ ನಡೀತಾ ಇದೆ, ದ್ವೇಷ ಅಸೂಯೆಗಳಾಗ್ತಾ ಇದೆ, ಕೊಲೆಗಳಾಗ್ತಿದೆ, ನಷ್ಟ ಆಗ್ತಿದೆ, ಯಾವುದೋ ಒಂದು ಕಾರಣದಿಂದ ಅಂತ ತಿಳ್ಕೊಳ್ಬೇಕು. ತಿಳ್ಕೊಂಡೇ ಇಲ್ಲ ನಾವು, ಅದಕ್ಕೆ ಅನುಭವಿಸ್ತಾ ಇದೀವಿ. ಒಬ್ಬ ಮನುಷ್ಯ ಹುಟ್ದಾಗಿಂದ ಸಾಯೋ ತನಕ, ಅವನು 50 ವರ್ಷ ಬದುಕ್ತಾನೋ 100 ವರ್ಷ ಬದುಕ್ತಾನೋ ಗೊತ್ತಿಲ್ಲ, ಹುಟ್ದಾಗಿಂದ ಸಾಯೋವರೆಗೂ ಒಬ್ಬ ಮನುಷ್ಯ 7 ಬಾಗಿಲುಗಳನ್ನು ದಾಟಿದ್ರೆ ಮಾತ್ರ ಅವನಿಗೆ ಸುಖ, ಶಾಂತಿ, ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಏನದು? ಗರುಡ ಪುರಾಣ ಅಂತ ಒಂದು ಪುರಾಣ ಇದೆ. ಆ ಪುರಾಣದಲ್ಲಿ ಭಗವಾನ್ ಮಹಾವಿಷ್ಣು ಗರುಡರಿಗೆ ಉಪದೇಶ ಮಾಡ್ತಾರೆ. ಇದನ್ನೇ ಶ್ರೀರಾಮಚಂದ್ರರು ಹನುಮಂತನಿಗೂ ಕೂಡ ಉಪದೇಶ ಮಾಡ್ತಾರೆ ರಾಮಾವತಾರದಲ್ಲಿ. ಇದೆಲ್ಲ ಅಲ್ದನೆ ಭಾಗವತದಲ್ಲಿ ನಾನೀಗ ಹೇಳುವಂಥ ವಿಷಯ ಬರ್ತದೆ. ಗರುಡ ಪುರಾಣ, ರಾಮಾಯಣದಲ್ಲಿ, ಭಾಗವತದಲ್ಲಿ 7 ಅಂಶಗಳನ್ನು bhagavanta ಸಮಾಜಕ್ಕೆ ಮೆಸೇಜ್ ಕೊಡ್ತಾರೆ. ಇದನ್ನೇ ಕೃಷ್ಣ ಅರ್ಜುನರಿಗೂ ಉಪದೇಶ ಮಾಡ್ತಾರೆ. ಭಗವಾನ್ ಕೃಷ್ಣ ಏನು ಹೇಳ್ತಾರೆ ಅವರು ಅರ್ಜುನನಿಗೆ ಕೆಲವು 7 ಸೂಚನೆಗಳನ್ನು ಹೇಳ್ತಾರೆ.
ಕರ್ಮಕಾಂಡದಲ್ಲಿ ಈ ಜ್ಞಾನ ಹೇಳ್ತಾರೆ ಅವರು. ಏನಂತಂದರೆ, ಯಾರು ಬದುಕಿದ್ದಾಗ ದಾನ ಮಾಡ್ತಾರೋ ಭಾವನಾತ್ಮಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ ಈ ಮೂರು ಅಂಶಗಳನ್ನ ಇಟ್ಕೊಂಡು ದಾನ ಮಾಡ್ತಾರೋ ಅವ್ರು ಎಲ್ಲೇ ಹುಟ್ಲಿ, ಯಾವುದೇ ದೇಶದಲ್ಲಿ, ಎಂಥ ಮನೇಲಿ ಹುಟ್ಲಿ, ರೋಗಿಷ್ಠರಾಗೋದಿಲ್ಲ, ಅವ್ರಿಗೆ ಜೀವಂತ ಪೂರ್ತಿ ದರಿದ್ರ ಬರೋದಿಲ್ಲ, ಇರೋಷ್ಟು ದಿವಸ ಚೆನ್ನಾಗಿ ಬದುಕ್ತಾರೆ ಅಂತ ಹೇಳ್ತಾರೆ. ಭಾವನಾತ್ಮಕ ಭಾವನೆ ಶುದ್ಧ ಇರಬೇಕು, ದೇಹ ಶುದ್ಧ ಇರಬೇಕು, ಭೌತಿಕವಾಗಿ, ಭೌತಿಕ ಅಂತಂದರೆ ಅನುಕಂಪದಿಂದ ಯಾರು ಜೀವಿಸ್ತಾರೋ ಅವ್ರಿಗೆ ಈ ಲೌಕಿಕ ಕೋಟಿಗಟ್ಟಲೆ ಆಸ್ತಿ ಇದ್ರೂ ಸುಖ ಅನ್ಭವಿಸೋಕೆ ನಾನು ಕೊಡಲ್ಲ, ಹೆಂಡತಿ ಗಂಡ ಮಕ್ಕಳಿದ್ರು ಕೂಡ ಅವರಿಂದ ಸುಖ ಸಿಗ್ದವ್ರಿಗೆ ಮಾಡಿಬಿಡ್ತೀನಿ. ಆದರೆ ನನ್ನ 7 ತತ್ವಗಳನ್ನು ಯಾರು ಅಳವಡಿಸ್ಕೊಡ್ತಾರೋ ಅವ್ರು ಬದುಕಿದ್ದಾಗಲೂ ಸುಖ, ನಾನು ಸ್ವರ್ಗದಲ್ಲೂ ಸುಖ ಕೊಡ್ತೀನಿ ಅಂತಾರೆ. ಅದರಿಂದ ಕೋಟಿಗಟ್ಟಲೆ ಆಸ್ತಿ ಮಾಡಿದಿ ಅಂತ ಮರಿಬೇಡಿ, ಕೋಟಿಗಟ್ಟಲೆ ದುಡ್ಡಿದೆ ಅಂತ ಅಹಂಕಾರ ತೋರಬೇಡಿ, ಕಾರು, ಸೈಟು, ಮನೆ, ಹೆಂಡತಿ, ಗಂಡ, ಮಕ್ಕಳು ಎಲ್ಲರೂ ಇದ್ದಾರೆ ಅಂತೇಳಿ ಅಹಂಕಾರ ಮೆರಿಬೇಡಿ. ಯಾಕೆಂದ್ರೆ ಅದು ಯಾವುದು ನಿಮ್ಗೆ ಸುಖ ಕೊಡದವ್ರ ಥರ ನಾನು ಮಾಡಿಬಿಡ್ತೀನಿ, ಒಂದು ದೊಡ್ಡ ಕಾಯಿಲೆ ಕೊಟ್ಟುಬಿಡ್ತೀನಿ, ಇಲ್ಲ ಕೈಕಾಲಕ್ಕೆ ಅಂಗವಿಕಲತೆ ಕೊಡ್ತೀನಿ, ಇಲ್ಲ ಮಂಚ ಹಿಡಿಸ್ಬಿಡ್ತೀನಿ, ಸಾಯೋ ತನಕ ಮಂಚ ಬರಬೇಕು, ಇಲ್ಲ ನಿಮಗೆ ಏನು ತಿನ್ನೋಕ್ಕೂ ಆಗಬಾರ್ದು, ಯಾವ ಔಷಧಿನೂ ಮೈ ಎತ್ತಬಾರ್ದು, ಆ ಥರ ಪಿಟ್ಸು, ಕ್ಯಾನ್ಸರು, ಇಲ್ಲ ಏಡ್ಸ್, ಈ ಥರ ಯಾವುದೋ ಒಂದು ಕೊಟ್ಟುಬಿಡ್ತೀನಿ ನಿನಗೆ ಅಂತ ಭಗವಂತ ಹೇಳಿದ್ದಾನೆ, ಸೂಚನೆ ಮಾಡಿದ್ದಾನೆ. ಇದು ಯಾರೂ ಅಬ್ಸರ್ವ್ ಮಾಡ್ತಿಲ್ಲ ಇವತ್ತಿನ ಕಾಲದಲ್ಲಿ. ಅದರಿಂದ ನನ್ನ ವೈಕುಂಠಕ್ಕೆ ಬರಬೇಕಾದ್ರೆ, ನನ್ನನ್ನು ನೋಡಬೇಕು ಅನ್ನೋದಾದರೆ, ನನ್ನ ಸಾನ್ನಿಧ್ಯವನ್ನು ನೋಡಬೇಕು ಅನ್ನೋದಾದರೆ 7 ಬಾಗಿಲುಗಳನ್ನು ದಾಟಿ ಬರಬೇಕು ನೀನು. ನೀನು ಇಷ್ಟೆಲ್ಲ ಆಸ್ತಿ, ಹೆಂಡತಿ, ಗಂಡ, ಮಕ್ಕಳು, ಕೋಟಿಗಟ್ಟಲೆ ದುಡ್ಡಿಟ್ಕೊಂಡು ಕೂತಿದ್ಯಾ, ನನ್ನ ಒಂದು ಬಾಗಿಲ ಹತ್ರಕ್ಕೂ ನಿಂಗೆ ಬರೋಕ್ಕೆ ಸಾಧ್ಯ ಇಲ್ಲ. ಇನ್ನು 7 ಬಾಗಿಲು ಹೆಂಗೆ ಬರ್ತೀಯಾ, 7 ಡೋರ್ ಹೆಂಗೆ ಓಪನ್ ಮಾಡ್ತೀಯಾ ಅಂತ ಕೇಳ್ತಾರೆ ಭಗವಂತ. ಇದು ಶ್ಲೋಕದ ರೂಪದಲ್ಲಿದೆ, ಗರುಡ ಪುರಾಣದಲ್ಲಿ ಸಂಸ್ಕೃತದಲ್ಲಿ ಶ್ಲೋಕದ ರೂಪದಲ್ಲಿದೆ. ಭಾಗವತ ಮತ್ತು ರಾಮಾಯಣದಲ್ಲಿ ಇವೆಲ್ಲ ಬರ್ತದೆ ವಿಚಾರ. ಏನು ಹೇಳ್ತಾರೆ ಅಂದರೆ, ಮೊದಲನೇದು ತತ್ವ, ದಾನ ಮಾಡ್ತಾ ಇರೋ, ಆಗಾಗ ದಾನ ಮಾಡು. ಏನು ದಾನ ಮಾಡು? ನಿನ್ನಲ್ಲಿ ಏನಿದೆಯೋ ಅದನ್ನು ದಾನ ಮಾಡು. ಸ್ವಂತ ಸಂಪಾದನೆಯಿಂದ ಅನ್ಯಾಯ ಮಾರ್ಗದಲ್ಲಿ ಮಾಡಿದರೆ ನಿನಗೆ ಅದೇ ವಾಪಸ್ಸು ರಿವರ್ಸ್ ಆಗುತ್ತೆ, ಅದು ದಾನ ಆಗಲ್ಲ ಅಂತ ಹೇಳ್ತಾರೆ. ಲಂಚ ತಗೊಂಡು, ಕೊಲೆ ಮಾಡೋ, ಮೋಸ, ಕದ್ದೋ ಏನೋ ತೊಗೊಂಬಂದ್ಬಿಟ್ಟು ಇನ್ನೊಬ್ರಿಗೆ ದಾನ ಮಾಡಿಬಿಟ್ರೆ ಅದು ದಾನ ಅಲ್ಲ, ಕರ್ಮಕ್ಕೆ ನೀನೇ ದಾರಿ ಮಾಡ್ಕೊಂಡಂಗೆ. ಅದರಿಂದ ದಾನ ಮಾಡ್ತಾ ಇರೋ ಒಂದು ಗೇಟ್ ಓಪನ್ ಆಗುತ್ತೆ ನಿಂಗೆ ಸ್ವರ್ಗಕ್ಕೆ. ಮೊದಲನೇ ಡೋರ್ ಓಪನ್ ಆಗಬೇಕು ಅಂದರೆ ದಾನ ಮಾಡಬೇಕು. ಯಾವುದು? ಭಾವನಾತ್ಮಕವಾಗಿ, ಭೌತಿಕವಾಗಿ, ಮನಸ್ಪೂರ್ವಕವಾಗಿ ಮಾಡಬೇಕು ದಾನ. ಆಗಾಗ ದಾನ ಮಾಡ್ತಾ ಇರು. ನೀನು ಹುಟ್ಟಿದ ವಾರ ಯಾವುದು? ಗುರುವಾರ, ಶನಿವಾರ, ಭಾನುವಾರ ಏನಾದ್ರು ಒಂದು ದಾನ ಮಾಡು. ಯಾವಾಗ ದಾನ ಮಾಡಬೇಕಾದ್ರೆ ನಾನೇನೂ ಇವನಿಂದ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಇವನಿಂದೇನೂ ಬಯಸಲ್ಲ, ಇವನಿಗೇನೂ ನನ್ನಿಂದ ಇವನಿಗೇನೂ ಆಗಬೇಕಾಗಿಲ್ಲ, ಇವನು ನನಗೇನೂ ಆಗಬೇಕಿಲ್ಲ, ಬಟ್ ಇವತ್ತಿನ ಪರಿಸ್ಥಿತಿಗೆ ನನ್ನ ಕಡೆಯಿಂದ ಅವನಿಗೇನೋ 1 ರೂಪಾಯಿ ಕೊಟ್ಟರೆ, ಒಂದು ಹಣ್ಣು ಕೊಟ್ಟರೆ, ಒಂದು ಬಾಟ್ಲ್ ನೀರು, ಒಂದು ವಸ್ತ್ರ ಏನೋ ಒಂದು ಕೊಟ್ಟರೆ ಅವ್ನಿಗೆ ಒಳ್ಳೇದಾಗತ್ತೆ, ನನ್ನಿಂದ ಅವನಿಗೆ ಒಳ್ಳೇದಾಗಲಿ ಅನ್ನೋದನ್ನು ಭಾವನಾತ್ಮಕವಾಗಿ ಕೊಡಬೇಕಂತೆ ದಾನ. ಆಗ ಮೊದಲನೇ ಡೋರ್ ಹತ್ರಕ್ಕೆ ಹೋಗೋಕೆ ಅನುಕೂಲ ಆಗುತ್ತಂತೆ ಸತ್ತ ಮೇಲೆ ಆತ್ಮ. ಎರಡನೇದು, ಅಯ್ಯೋ ಪಾಪ ಅವನಿಗಿಲ್ವಲ್ಲ, ಅವನಿಗೆ ಮನೆ ಇಲ್ಲ, ಕಾರಿಲ್ಲ, ಬಂಗ್ಲೆ ಇಲ್ಲ, ಏನಿಲ್ಲ, ಅಯ್ಯೋ ಪಾಪ ಕೊಡಬೇಕಲ್ಲ ಅಂತ ಕೊಡಬಾರ್ದು. ಅವನಿಗಿಲ್ವಲ್ಲ ಅಂತ ಬೌದ್ಧಿಕವಾಗಿ, ಅವನಿಗೆ ಭೌತಿಕವಾಗಿ, ಭೌತಿಕ ಅಂದರೆ ಮನಸ್ಪೂರ್ವಕವಾಗಿ ಇದನ್ನು ಕೈಯಿಂದ ಅವನು ಕೊಡಬೇಕಂತೆ. ಇದು ಫಿಸಿಕಲ್ ಬಾಡಿ, ಮೆಂಟಲ್ ಬಾಡಿ. ಭೌತಿಕ ಅಂತಂದರೆ ಅನುಕಂಪ ನೋಡಿ ದಾನ ಮಾಡಬೇಕಂತೆ. ಅವ್ನು ನಮ್ಮ ಜಾತಿಯವನ್ನೆಲ್ಲ ಕೊಡಬಾರ್ದು, ಅವ್ನು ನಮ್ಮ ಧರ್ಮದವನಲ್ಲ, ನಮಗೆ ಸೇರಿದವನಲ್ಲ ಅಂಥೇಳಿ ಮನಸ್ಸಲ್ಲಿ ಅಂದ್ಕೊಂಡಾಗ ಆ ಭೌತಿಕವಾಗಿ, ಬೌದ್ಧಿಕವಾಗಿ, ಭೌತಿಕ ಬೌದ್ಧಿಕ, ಭೌತಿಕ ಅಂತಂದರೆ ಅವನು ಯಾವುದೇ ಅವನೇ ಆಗಲಿ, ಯಾವ ಜಾತಿನೇ ಆಗಿರಲಿ ಮಾಡಿಬಿಡ್ಬೇಕಂತೆ. ಅವನ ಮೇಲೆ ಯಾವುದೇ ರೀತಿ ಅನುಮಾನ ಪಡಬಾರ್ದು. ಭೌತಿಕವಾಗಿ ಕೈಕಾಲು ಚೆನ್ನಾಗಿದ್ದಾಗ ನೀನು ದಾನ ಮಾಡು. ಅದರಿಂದ ನೀ ಹುಟ್ಟಿದ ವಾರ, ಭಾನುವಾರ, ಸೋಮವಾರ, ಯಾವಾಗಲೂ ತಿಂಗ್ಳಿಗೆ 4 ವಾರ ಬರುತ್ತೆ. ಇಲ್ಲ ಒಂದು ತಿಂಗ್ಳಿಗೆ ಒಂದ್ಸಲ ನೀವು ಹುಟ್ಟಿದ ವಾರ ದಿವಸ ಮನಸ್ಪೂರ್ವಕವಾಗಿ ಅಯ್ಯೋ ಪಾಪ ಅವ್ನಿಗಿಲ್ವಲ್ಲ ನೀರು ತಗೋಪ್ಪ, ನೀರು ಕುಡಿ, ಏಯ್ ನೀರಿದ್ದು ಯಾಕೆ ನಿಂಗೆ ನೀರು ಕೊಡಲಿ, ಏಯ್ ನಿಂಗೆ ಬಟ್ಟೆ ಹಾಕೊಳ್ತೀಯ ಯೋಗ್ಯತೆ ಇದ್ರೆ ನಿಂಗೆ ಯಾಕೆ ಬಟ್ಟೆ ಕೊಡಲಿ ಅಂತ ಭಾವನೆ ಬರಬಾರ್ದಂತೆ. ಏನೂ ಅಪೇಕ್ಷೆ ಇಲ್ದಲೆ, ಯಾವುದೇ ಅನುಮಾನ ಇಲ್ದನೆ ಭಾವನಾತ್ಮಕ ದಾನಾರ್ಥಂ ಮೋಕ್ಷ ದ್ವಾರ. ಮೋಕ್ಷಕ್ಕೆ ದ್ವಾರ ಭಾವನೆ ಶುದ್ಧಿ ಇದ್ದಾಗ ಮತ್ತೆ ಏ ನಮ್ಮವನಲ್ಲ, ಇವ್ ನಮ್ಮ ಜಾತಿಯವನಲ್ಲ, ಇವ್ನು ಶೂದ್ರ, ಇವ್ ನಾವು ಕ್ಷತ್ರಿಯ, ಬ್ರಾಹ್ಮಣ, ವೈಶ್ಯ, ಅಯ್ಯೋ ಎಲ್ಲ ಬಿಟ್ಬಿಟ್ಟು ದಾನ ಮಾಡ್ತಿದ್ರೆ ಮೊದಲನೇದು ಡೋರ್ ಓಪನ್ ಆಗುತ್ತಂತೆ. ಅದರಿಂದ ಯಾವುದೇ ಕಾಯಿಲೆಗಳು ಬರದೆ ನೆರಳಬಾರ್ದು ಅನ್ನೋದಾದರೆ ಇರೋ ಅದನ್ನೇ ನಾವು ಎಲ್ಲ ಇರೋ ಕಾರು, ಸೈಟು, ಮನೆ, ಬಂಗ್ಲೆ ಎಲ್ಲ ಉಪಯೋಗಿಸ್ಕೊಂಡು ಕಂಪ್ಲೀಟಾಗಿ ಸುಖಪಟ್ಟು ಸಾಯಬೇಕು ಅಂದರೆ ಆಗಾಗ ದಾನ ಮಾಡು ಅಂತ ಹೇಳ್ತು. ಇದು ಒಂದು ತಂತ್ರ. ಎರಡನೇದು, ನಾನು ಏನಕ್ಕೆ ದಾನ ಮಾಡ್ತೇನೆ, ಅಯ್ಯೋ ಪಾಪ ಅವ್ನಿಗೆ ಊಟಕ್ಕಿಲ್ಲ ಬಟ್ಟೆಗಂತ ಪಶ್ಚಾತ್ತಾಪ ಪಡಬೇಕಂತೆ. ಅವನಿಗಿಂತ ನಾನೇ ಶ್ರೇಷ್ಠ, ಅವನಿಗಿಂತ ನನಗೆ ಎಷ್ಟು ಮೇಲು, ಆದರೆ ನನ್ನ ಹತ್ರ ಒಂದು ಶರ್ಟ್ ಇದೆ, ನಾನು ಅವನಿಗೊಂದು ಶರ್ಟ್ ಕೊಡೋಣ, ಪಶ್ಚಾತ್ತಾಪ ಪಡಬೇಕಂತೆ. ಅವನಿಗಿಂತ ನನ್ನ ಭಗವಂತ ಚೆನ್ನಾಗಿಟ್ಟಿದ್ದಾನಲ್ಲ, ಅಯ್ಯೋ ಪಾಪ ಅವನಿಗೆ ಹೊಟ್ಟೆಗಿಲ್ಲ, ಊಟಕ್ಕಿಲ್ಲ, ಬಟ್ಟೆಗಿಲ್ಲ, ಇಂಥವನಿಗೆ ನಾನು ಅವನಿಗೆ ಹೋಲಿಸಿದಾಗ ನಾನು ಎಷ್ಟೋ ಸಾವಿರ ರೂಪಾಯಿ ಮೇಲು, ಅಂಥದ್ರಲ್ಲಿ ನನ್ನಲ್ಲಿ ಒಂದು ತೊಟ್ಟು ಅನ್ನನ ಅವನಿಗೊಂದು ತುತ್ತು ಅನ್ನ ಕೊಟ್ಬಿಡ್ತೀನಿ ಅಂತೇಳಿ ಪಶ್ಚಾತ್ತಾಪ ಮಾಡಿ ದಾನ ಮಾಡಬೇಕಂತೆ.
ಪಶ್ಚಾತ್ತಾಪ ದಾನ ಮಾಡಲಿಲ್ಲ ಅಂದರೆ, ಪಶ್ಚಾತ್ತಾಪ ಇಲ್ದೇನೆ, ಪ್ರಾಯಶ್ಚಿತ್ತ ಇಲ್ದೇನೆ, ಅರಿವಿಲ್ದೇನೆ ದಾನ ಮಾಡಿದ್ರೆ ದಾನ ಅಲ್ಲ ಅಂತ ಹೇಳ್ತಾರೆ. ಯಾರು ಸಕಾಲಕ್ಕೆ ಆಗಾಗ ದಾನ ಮಾಡ್ತಾರೋ ವೈಕುಂಠದ ಮೊದಲನೇ ದ್ವಾರ ಓಪನ್ ಆಗುತ್ತಂತೆ. ಪಶ್ಚಾತ್ತಾಪ ಪಡ್ತಿರ್ಬೇಕು. ತಪ್ಪು ಮಾಡಿಬಿಟ್ಟೆ, ಹಿಂಗೆ ಸುಳ್ಳು ಹೇಳ್ಬಿಟ್ಟೆ, ಆಣೆ ಇಟ್ಬಿಟ್ಟೆ, ಹೊಡೆದ್ಬಿಟ್ಟೆ, ಬೈದ್ಬಿಟ್ಟೆ ಅಂತೇಳಿ ಪಶ್ಚಾತ್ತಾಪ ಪಟ್ಟರೆ ಎರಡನೇ ಡೋರ್ ಓಪನ್ ಆಗುತ್ತಂತೆ. ಪಶ್ಚಾತ್ತಾಪ ಕೂಡ ದಾನಕ್ಕೆ ಸಮಾನ ಅಂತ ಹೇಳ್ತಾರೆ ನೋಡಿ. ದಾನಕ್ಕಿಂತಲೂ ಹೈಯೆಸ್ಟ್ ಡೋರು ಪಶ್ಚಾತ್ತಾಪ ಪಡಬೇಕಂತೆ. ಅಯ್ಯೋ ತಪ್ಪು ಮಾಡಿದೆ, ಬೈದ್ಬಿಟ್ನಲ್ಲ, ಅಪಪ್ರಚಾರ ಮಾಡಿದ್ನಲ್ಲ, ನಿಂದನೆ ಮಾಡಿದ್ನಲ್ಲ ಅಂತೇಳಿ. ಮೂರನೇ ಡೋರ್ ಏನಪ್ಪ ಅಂತಂದರೆ ಇರೋದ್ರಲ್ಲೇ ತೃಪ್ತಿ. ನಿಮ್ಗೆ ಯಾವ ಗುರು ಸಿಕ್ಕಿದಾರೋ ಆ ಗುರುರಲ್ಲೇ ಸೇವೆ ಮಾಡ್ಕೊಂಡು ತೃಪ್ತಿ ಪಡೋದು. ಯಾವ ತಂದೆ ತಾಯಿ ಇದ್ದಾರೋ ಆ ತಂದೆ ತಾಯಿ ನೋಡಿಕೊಂಡೇ ತೃಪ್ತಿ ಪಡಬೇಕು. ಏನು ಕೆಲಸ ಇದೆಯೋ ಅದರಲ್ಲೇ ತೃಪ್ತಿ. ಏನು ವ್ಯಾಪಾರ ಮಾಡ್ತಿರೋ ಅದೇ. ಅದು ಬಿಟ್ಟು ಅತಿ ಆಸೆ ಹೋದಾಗ ನಮಗೆ ಎಲ್ಲ ಥರ ಪ್ರಾಬ್ಲಮ್ ಶುರುವಾಗುತ್ತಂತೆ. ಮೂರನೇ ಡೋರು ವೈಕುಂಠದಲ್ಲಿ ಓಪನ್ ಮಾಡಬೇಕು ಅಂದರೆ ಇದ್ದಿದ್ರಲ್ಲೇ ತೃಪ್ತಿ ಪಡಬೇಕಂತೆ. ದಾನ, ಪಶ್ಚಾತ್ತಾಪ, ತೃಪ್ತಿ. ನಾಲ್ಕನೇ ಡೋರ್ ಓಪನ್ ಆಗೋದು ಯಾವಾಗ ಗೊತ್ತಾ? ಸ್ವಯಂ ನಿಯಂತ್ರಣ. ನಮ್ಮನ್ನು ನಾವೇ ನಿಯಂತ್ರಣಿಸ್ಕೋಬೇಕು. ಏನು ಕೋಪ, ತಾಪ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು ನಮಗೆ ನಾವೇ ನಿಯಂತ್ರಣ ಮಾಡಿಕೊಂಡ್ರೆ ಬೇರೆಯವ್ರಿಗೆ ಡ್ಯಾಮೇಜ್ ಆಗಲ್ಲ. ನಾನು ಅದನ್ನು ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದರೆ ನನ್ನಿಂದ ಕೋಪದಿಂದ ಇನ್ನೊಬ್ರು ತೊಂದರೆ ಆಗುತ್ತೆ, ನಾನು ಅಸೂಯೆ ಪಡೋದು ಇನ್ನೊಬ್ರು ತೊಂದರೆ ಆಗುತ್ತೆ, ನಾನು ಕೊಲೆ ಮಾಡೋದ್ರಿಂದ, ಬೈಯೋದ್ರಿಂದ, ಒಡೆಯೋದ್ರಿಂದ, ನನ್ನ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಿಂದ ಮಾಡಿದಂಥ ಕೆಲಸಗಳಿಂದ ಇನ್ನೊಬ್ರಿಗೆ ಡ್ಯಾಮೇಜ್ ಆಗುತ್ತೆ. ಆಗ ಇನ್ನೊಬ್ರು ನನಗೆ ಶಾಪ ಹಾಕ್ತಾರೆ, ಆಗ ನಾನು ಸ್ವರ್ಗಕ್ಕೆ ಹೋಗಲ್ಲ. ಮತ್ತೆ ಇದೇ ಥರ ಹಾಸಿಗೆ ಮೇಲೆ ಮಲಗಬೇಕು, ಕೈಯೋ ಕಾಲೋ ಪಿಡ್ಸು ಕ್ಯಾನ್ಸರ್ ರೋಗದಲ್ಲಿ ನರಳಬೇಕು. ಅದರಿಂದ ಸ್ವಯಂ ನಿಯಂತ್ರಣ ಶಕ್ತಿ ನಾಲ್ಕನೇ ಡೋರಂತೆ. ವೈಕುಂಠಕ್ಕೆ ದಾನ ಮಾಡಿದ್ರೆ ಮೊದಲನೇ ಡೋರ್ ಓಪನು, ಎರಡನೇದು ಪಶ್ಚಾತ್ತಾಪ, ಮೂರನೇದು ಇರೋದ್ರ ತೃಪ್ತಿ, ನಾಲ್ಕನೇದು ಸ್ವಯಂ ನಿಯಂತ್ರಣ. ಐದನೇ ಡೋರ್ ಓಪನ್ ಆಗೋದು ಯಾವಾಗ ಗೊತ್ತಾ? ನಮ್ರತೆ, ವಿನಯತೆ ಇರಬೇಕಂತೆ. ದೊಡ್ಡೋರು ಚಿಕ್ಕೋರು ಅನ್ನುವಾಗ ಆ ವಿನಯತೆ ಎಲ್ಲ ಆಸ್ತಿಗಿಂತ ದೊಡ್ಡದಂತೆ. ಅದರಿಂದ ಆ ವಿನಯತೆ ನಮ್ರತೆ ಇದ್ದಾಗ ಯಾರು ವಿನಯದಿಂದ ನಮ್ರತೆಯಿಂದ ಅತ್ತೆ ಮಾವದಿರು, ಅಪ್ಪ ತಮ್ಮ, ಅಣ್ಣ ತಂಗ ಎಲ್ರಿಗೂ ಶ್ರದ್ಧಾಭಕ್ತಿಯಿಂದ ಎಲ್ರಿಗೂ ಸೇವೆ ಮಾಡಿ ಎಲ್ಲರನ್ನೂ ಗೌರವಿಸಿ ಎಲ್ಲರನ್ನೂ ಆಶೀರ್ವಾದ ಪಡೀತಿತ್ತು ಅಂದರೆ ಐದನೇ ಡೋರ್ ಓಪನ್ ಆಗುತ್ತಂತೆ ವೈಕುಂಠದಲ್ಲಿ. ಆಮೇಲೆ ಆರನೇ ಡೋರ್ ಯಾವಾಗ ಓಪನ್ ಆಗುತ್ತಾ? ಪ್ರಾಮಾಣಿಕತೆ. ಲಂಚ ತಗೋಬಾರ್ದು, ಕೊಲೆ ಮೋಸ ಮಾಡಬಾರ್ದು, ಇನ್ನೊಬ್ರಿಗೆ ಅಯ್ಯೋ ಅನ್ಸಿ ಬದುಕಬಾರ್ದು, ಇನ್ನೊಬ್ರು ಸುಖಕ್ಕೆ ಹಾಳು ಮಾಡಿ ನಾವು ಬದುಕಬಾರ್ದು. ಪ್ರಾಮಾಣಿಕತೆ, ನಮ್ಮಲ್ಲಿ ಒಂದು ಒಳ್ಳೆಯ ಸ್ವಾಭಿಮಾನ, ಪ್ರಾಮಾಣಿಕತೆಯಿಂದ ನಾವು ಯಾವಾಗ ಬದುಕ್ತೀವೋ ಆಗ ಆರನೇ ಡೋರ್ ಓಪನ್ ಆಗುತ್ತಂತೆ. ಪ್ರಾಮಾಣಿಕತೆಯಲ್ಲಿ ಬಾಳಿ ಬದುಕಿ ಇದ್ದಾಗ ಆರನೇ ಡೋರ್ ಓಪನ್ ಆಗುತ್ತಂತೆ. ಕೊನೆಯಲ್ಲಿ ಸಕಲ ಚರಾಚರ ವಸ್ತುಗಳಲ್ಲೂ ಭಗವಂತನ ಅಂಶ ಇದೆ. ಎಲ್ಲರೂ ಮಾನವರೇ, ಎಲ್ರಿಗೂ ಒಂದೇ ಸೂರ್ಯ, ಒಂದೇ ಚಂದ್ರ, ಎಲ್ರಿಗೂ ಒಂದೇ ಭೂಮಿ, ಒಂದೇ ನೀರು, ಒಂದೇ ಗಾಳಿ ಅನ್ನೋ ರೀತಿ ಅರ್ಥ ಮಾಡ್ಕೊಂಡಾಗ ದಯೆ, ಕೈಂಡ್ನೆಸ್, ದಯೆ ಉತ್ಪತ್ತಿ ಆಗುತ್ತಂತೆ. ಅದರಿಂದ ದಯೆ, ಎಲ್ಲರ ಮೇಲೂ ದಯೆ ತೋರಿಸ್ಬೇಕು. ಅಂಗವಿಕಲರು, ಕುಂಟರು, ಚಿಕ್ಕೋರು, ದೊಡ್ಡೋರು ಎಲ್ಲರ ಮೇಲೂ ಕೂಡ ಅಯ್ಯೋ ಪಾಪ, ಅಯ್ಯೋ ಅವ್ರಿಗಿಲ್ಲ, ಅಯ್ಯೋ ಇದಿಲ್ಲ. ಯಾವಾಗ ನಾವು ದಯೆ ತೋರಿಸ್ತೀವೋ ಅದು ಪ್ರೀತಿಯಾಗಿ ಕನ್ವರ್ಟ್ ಆಗತ್ತಂತೆ. ಅದರಿಂದ ಕೊನೆ ದ್ವಾರ ದಯೆ, ಕೈಂಡ್ನೆಸ್. ಅದರಿಂದ ದಾನ ಮಾಡ್ತಾರಿ, ಪಶ್ಚಾತ್ತಾಪ. ಯಾತಕ್ಕೆ ದಾನ ಮಾಡ್ತಾಯಿದ್ದೀವಿ, ಬೈದ್ಬಿಟ್ಟೆ ಅಂತೇಳಿ ಪಶ್ಚಾತ್ತಾಪ ಮಾಡ್ಕೊಳ್ಳಿ, ನಮಸ್ಕಾರನೋ ಅಥವಾ ಅದೇನೋ ಏನೋ ಒಂದು ಪಶ್ಚಾತ್ತಾಪ, ಸಾರಿ ಕೇಳೋದು, ಪಶ್ಚಾತ್ತಾಪ. ಮೂರನೇದು ಇರೋದೆಲ್ಲ ತೃಪ್ತಿ. ಇವ್ನು ಚೆನ್ನಾಗಿಲ್ಲ ಅವನ ಹತ್ರಕ್ಕೆ ಹೋಗೋದು, ಇವಳು ಚೆನ್ನಾಗಿಲ್ಲ ಅಂತ ಅವಳ ಬಿಟ್ಟು ಹೋಗೋದು, ಇವಳು ಸರಿಯಿಲ್ಲ ಅಂತ ಅವಳು ಬಿಟ್ಟು ಹೋಗೋದು. ತೃಪ್ತಿ ಇಲ್ಲ ಅಂದರೆ ಸಂಚಾರ ನಡೀತಾ ಇರ್ತದೆ ಜಗತ್ತಿನಲ್ಲಿ. ತೃಪ್ತಿ ಮೂರನೇದು. ನಾಲ್ಕನೇದು ಸ್ವಯಂ ನಿಯಂತ್ರಣ. ಐದನೇದು ನಮ್ರತೆ, ಪ್ರಾಮಾಣಿಕತೆ, ದಯೆ. ಈ ಏಳು ಒಟ್ಟಿಗೆ ಸೇರಿದಾಗ ಸತ್ತಾಗ ಮನುಷ್ಯ ವೈಕುಂಠಕ್ಕೆ ಹೋಗ್ತಾನೆ. ಈ ಏಳು ಗುಣಗಳಿಂದ ಯಾರು ಬಾಳಿ ಬದುಕ್ತಾರೋ ಅವರಿಗೆ ಡಯಾಬಿಟೀಸು, ಕ್ಯಾನ್ಸರು, ಫಿಟ್ಸು, ಏಡ್ಸು ಅಂತೆ ಬರೋದಿಲ್ಲ, ಅಂಗವಿಕಲತೆ ಆಗೋದಿಲ್ಲ, ಯಾವುದಿಲ್ಲ. ಈ ಏಳು ತತ್ವಗಳಿಂದ ಬದುಕಿದವನಿಗೆ 9 ಗ್ರಹಗಳು ತನಗೆ ತಾನೇ ಶಾಂತಿ ಆಗುತ್ತೆ, ಮತ್ತು 12 ರಾಶಿಗಳು ಶಾಂತಿ ಆಗುತ್ತೆ, 27 ನಕ್ಷತ್ರ ತನಗೆ ತಾನೇ ಶಾಂತಿ ಆಗುತ್ತಂತೆ. 7 ನಕ್ಷತ್ರ, 9 ನಕ್ಷತ್ರಗಳು, ಎಷ್ಟೇ ನೀವು 9 ಜನ್ಮದಲ್ಲಿ 9 ನಕ್ಷತ್ರ ಹುಟ್ಟಿರ್ತೀವಂತೆ ನಾವು. ಅದೆಲ್ಲ ಇದರಿಂದ ತೆಗಿಬೋದಂತೆ. ಅದಕ್ಕೆ ನೀವು ಯಾರ ಹತ್ರ ಹೋಗೋದು ಬೇಡ. ಈ 7 ಗುಣಗಳನ್ನು ಅಳವಡಿಸ್ಕೊಂಬಿಡಿ. 27 ನಕ್ಷತ್ರಗಳೇನಿದೆಯೋ, 12 ರಾಶಿಗಳೇನಿದೆಯೋ, 9 ಗ್ರಹಗಳೇನಿದೆಯೋ ಅದೆಲ್ಲ ದೋಷ ಪೀಡೆಗಳು ಹೋಗ್ತೋಗುತ್ತಂತೆ. ದಯಾ, ದಾನ, ಪ್ರಾಯಶ್ಚಿತ್ತ, ತೃಪ್ತಿ, ಸ್ವಯಂ ನಿಯಂತ್ರಣ. ನಮ್ಮ ಮನಸ್ಸು ನಾವು ನಿಯಂತ್ರಣ ಮಾಡ್ಕೋಬೇಕು, ನಮ್ಮ ಮನಸ್ಸು ಇನ್ನೊಬ್ರು ಕೊಡಬಾರ್ದು, ಚಾಡಿ ಮಾತು ಕೇಳಬಾರ್ದು. ಆಮೇಲೆ ಐದನೇದು ನಮ್ರತೆ, ಪ್ರಾಮಾಣಿಕತೆ, ಕೊನೆಯಲ್ಲಿ ದಯೆ. ಈ 7 ಗುಣಗಳನ್ನೇ ಒಂದು ನಡ್ಕೊಂಡು ಬಂದರೆ ತಪಸ್ ಮಾಡದೇ ಇದ್ರೂ, ಜಪ ತಪ ಮಾಡದೇ ಇದ್ದರೂ, ಪೂಜೆ ಪುರಸ್ಕಾರ ಮಾಡಿದ್ರು ಸಪ್ತಚಕ್ರಗಳು ಓಪನ್ ಆಗುತ್ತಂತೆ. ಈ 7 ದ್ವಾರಗಳು ಇದರಿಂದ ಓಪನ್ ಆಗುತ್ತೆ ಅಂಥೇಳಿ ಗರುಡರಿಗೆ ಭಗವಾನ್ ಮಹಾವಿಷ್ಣು ಉಪದೇಶ ಮಾಡ್ತಾರೆ. ಇದನ್ನೇ ಕೃಷ್ಣ ಪರಮಾತ್ಮರು ಅರ್ಜುನ್ಗೆ ಹೇಳ್ತಾರೆ. ಇದೆಲ್ಲ ಜೊತೆಗೆ ಭಾಗವತದಲ್ಲೂ ಕೂಡ ಹೇಳ್ತಾರೆ. ಅದರಿಂದ ಇದಿಷ್ಟನ್ನು ನಾವು ಈ 7 ಗುಣ ಬರಬೇಕು ಅಂತಂದರೆ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ. ಈ ಜೋಡಿ mantra, ಈ ಎರಡು mantra ಆವಾಗ ಕೂತ ನಿಂತಾಗ, ಸ್ನಾನ ಮಾಡುವಾಗ, ಟ್ರಾವೆಲ್ ಮಾಡುವಾಗ, ಎಲ್ಲೆಲ್ಲಿ ಬಿಡುವಾಗಿರ್ತದೋ ನಿಮ್ಮ ಮನಸ್ಸು ಸುಮ್ಮನಿರ್ತದೋ ಆಗ ಶುರು ಮಾಡ್ತಾ ಇತ್ತು ಅಂದರೆ ಈ 7 ಚಕ್ರಗಳು, ಈ 7 ಭಾವನೆಯ ಮುಖಾಂತರ ಓಪನ್ ಆಗುತ್ತಂತೆ. ಆಗ ಇಡೀ ಜಗತ್ತಿಗೆ ವಿಖ್ಯಾತರಾಗ್ತೀರಿ, ನಿಮ್ಮ ವಂಶದಲ್ಲೇ ಬಹಳ ಪ್ರಸಿದ್ಧವಾದಂಥ ವ್ಯಕ್ತಿ ಆಗ್ತೀರಾ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲ ಪಾಪ ಶಾಪಗಳು ಕೂಡ ಈ 7 ಆ್ಯಕ್ಷನ್ಸು, ಕ್ರಿಯೆಗಳು ಕ್ಲೀನ್ ಮಾಡಿಬಿಡುತ್ತೆ ಅಂತ ಹೇಳಿ ಬರುತ್ತೆ. ಅದರಿಂದ ನಾವು ಯಾಕೆ ರೋಗದಲ್ಲಿ ನರಳ್ತಿದ್ದೀವಿ, ಯಾಕೆ ಎಲ್ಲ ಇದ್ದು ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಇದು ಕೂಡ ಸುಖ ಅನುಭವಿಸ್ಲಿಲ್ಲ, ಕೋರ್ಟು ಜೈಲು ಪೊಲೀಸ್ ಸ್ಟೇಷನ್ಗಳಿರ್ತೀವಿ ಅಂದರೆ ಈ 7ರಲ್ಲಿ ಯಾವ್ದಾದ್ರು ಒಂದು ಮಿಸ್ ಆದರೂ ಕೂಡ ಏರುಪೇರಾಗುತ್ತೆ ಬದುಕು ಅಂತ ಹೇಳಿ ಇದನ್ನು ಸೂಕ್ಷ್ಮತೆಯನ್ನು ಹೇಳಿದ್ದಾರೆ. ಇದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಇದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನಮ್ಮ ಹಳೆ ಸಂಚಿಕೆಗಳನ್ನು ಯಾರು ನೋಡೋಕ್ಕಾಗಿಲ್ವೋ ಅವರು ನಮ್ಮ Shirdi Sai Biksha Kendra ಹೆಲ್ತ್ ಸೈನ್ಸ್ ಅಂತ 2 ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನೀವು ಬೇರೆಯವ್ರಿಗೆ ವಾಟ್ಸಪ್ ಮುಖಾಂತರ ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಲ್ಲಿ ಕೂಡ ಅಪ್ಲೋಡ್ ಮಾಡ್ತಿರ್ತೀವಿ. ಅಲ್ಲೆಲ್ಲದರಲ್ಲೂ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರೂ www.lakshmisrinivas.in ಅಂತ ಲಾಗಿನ್ ಆಗಿ ನೀವೇ ಡೇ ಟು ಟೈಮ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.